ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಕಿಂಗ್ ಕೊಹ್ಲಿ ಅವರ ಎಂಬತ್ತೈದನೇ ಹಂಡ್ರೆಡ್ ಬತ್ತು. So hats off to Virat Kohli ಅಂತ ಹೇಳ್ಬೇಕು. ನಮ್ಮ ಮನ್ಯಾಗ ದಿನ ಏನು ಹೇಳ್ತಾರೋ, ನೀ ದೇವ್ರ ಫೋಟೋ ನೋಡ್ತ ಬಾ, ದೇವ್ರ ಫೋಟೋ ನೋಡ್ತ ಬಾ ಅಂತೇಳಿ. ನಾ ದಿನ ನೋಡೋದು ವಿರಾಟ್ ಕೊಹ್ಲಿ ಅವ್ರ ಫೋಟೋ. ಎದಕ್ಕಾರ ನಮ್ಮ ಫ್ಯಾನ್ಸ್ಗವ್ರಿಗೆ ಅವರೇ ನಮ್ಮ ದೇವರು. ಸೊ ಅದಕ್ಕೆ ನಾವು ದಿನ ಅವ್ರ ಫೋಟೋ ನೋಡ್ತೀನಿ. ಅದಕ್ಕೆ ಎದಕ್ಕೆ ನೋಡ್ಬಾರ್ದು? ಆಡಿದ ಎಂಥ ಮ್ಯಾಚ್ ಅದು. ಇವತ್ತು ನಮ್ಮ ಟೀಮ್ ಇಂಡಿಯಾ ಸೋತಿರ್ಬೋದು ಕರೆ, ಆಡಿದ ಎಂಥ ಇನ್ನಿಂಗ್ಸ್ ಇರೋದು. ನಾಕ ಕ್ರೇಜಿ ಅಂದ್ರೆ ಕ್ರೇಜಿ. ಇವತ್ತು ನಮ್ಮ ಟೀಮ್ನಾಗ ಯಾರಂದ್ರೆ ಯಾರಿಗೆ ಮುಟ್ಲಾಗ ಯಾರಿಗೆ ಎಲ್ಲ ಆಡ್ಲಕ್ಕ ಬಂದಿಲ್ಲ ಇವತ್ತ. ನಮ್ಮ ಕೊಹ್ಲಿಯವ್ರು ಎಂಥ ಸಿಚುವೇಶನ್, ಪ್ರತಿಯೊಂದು ಸಿಚುವೇಶನ್ಗೂ ಹೊಂದ್ಕೋತಾರ. ನಾ ಯಾರ ಪ್ಲೇಯರ್ಸ್ ಒಂದು ಬೈಲತ್ತಿಲ್ಲ ಇಲ್ಲಿ. ಸೊ ಎಂಥ ಕನ್ಸಿಸ್ಟೆನ್ಸಿ ಗುರು ಅದು ಯಪ್ಪ. ಅದಕ್ಕೆ ಚೇಸ್ ಮಾಡ್ಸತ್ತೆ. ಅದಕ್ಕೆ ಯಾರು ಸ್ವಲ್ಪ ಸೋಲು ಸೋತಿರ್ಬೇಕಾರೆ ಒಬ್ಬ ಮನುಷ್ಯ ಇಡೀ ಎಲ್ಲ ಹೊಡ್ಲಿಕ್ಕಾಗಲ್ಲ. ನಾ ಈ ಮ್ಯಾಚ್ನಾಗ ಬರೋಬ್ಬರಿ ಗೌರವ ಕೊಡ್ಬೇಕು, ಒಂದು ರೆಸ್ಪೆಕ್ಟ್ ಹೇಳ್ಬೇಕಾರೆ ಒಂದು ನಮ್ಮ ವಿರಾಟ್ ಕೊಹ್ಲಿ ಅವರು, ನಿತೀಶ್ ಕುಮಾರ್ ರೆಡ್ಡಿ, ಹರ್ಷಿತ್ ರಾಣಾ. ಹರ್ಷಿತ್ ರಾಣಾ ಮೇನ್ ಪರ್ಪಸ್ ಎದಕ್ಕಾರ Harshit Rana as a bowler bowler ಆಗಿದ್ರ ಬ್ಯಾಟಿಂಗ್ ಒಳಗೆ ಬಂದು ಅದು ಹಾಫ್ ಸೆಂಚುರಿ ಹೊಡೆದ್ರು ಇವತ್ತ. ಉಳ್ಕಿದಾರ ಏನು ಮಾಡ್ರಿ ಬ್ಯಾಟಿಂಗ್ ಒಳಗೆ? ನಥಿಂಗ್. ಏನಂದ್ರೆ ಏನೂ ಇಲ್ಲ ಇವತ್ತು. ಶ್ರೇಯಸ್ ಅಯ್ಯರ್ ಒಂದು ರನ್, ರೋಹಿತ್ ಶರ್ಮಾ ಅವರು ಅವ್ರು ಪ್ರೂವ್ ಮಾಡಿದ್ದಾಗೈತಿ, ಮೊದಲೆಲ್ಲ ಮಾಡ್ಯಾರು. ಸೊ ಅಂದ್ರು ಆಡ್ಬೇಕು ಅವ್ರು, ಅವ್ರ ಲೆವೆಲ್ ತನಕ ಆಡ್ಬೇಕಾಯ್ತು. ಆರ ಇವತ್ತು ಆಡಲಿಲ್ಲ, ಏನು ಮಾಡಕ್ಕೆ ಬರಲ್ಲ. ಇವ ಗಿಲ್ಲ ಗಿಲ್ಲ ಪ್ರತಿ ಮ್ಯಾಚ್ ಆಡ್ಲತ್ರು. ಸೊ ಇವತ್ತಿನ ಮ್ಯಾಚ್ ಎದಕ್ಕೆ ಕೈ ಕೊಟ್ರು ಅನ್ನೋದ ಗೊತ್ತಾಗೋತು. ಚಲೋ ಆಡ್ಲತ್ರ ಏನು ಮಾಡ್ಲತ್ರ ಅನ್ನೋದು ಗೊತ್ತಾಯ್ತು. ಸ್ಪೆಷಲಿ ನಾ ಅಂತೂ ಹೇಳ್ತೀನಿ, ಈ ಇದ್ರಾಗ ಓ ಈ O D I ಸೀರೀಸ್ದಾಗ ಎಲ್ಲರೂ ಬಾರಿ ಆಡಾರ. ಆದ್ರೆ ರವೀಂದ್ರ ಜಡೇಜಾ ಅವ್ರು ಏನು ಮಾಡ್ಯಾರ? ಇದೋ ಒಂದು ಕ್ವಶನ್ ಎಲ್ಲ ಕಡೆ ಅರೈಸ್ ಆಗ್ಲತ್ತೈತಿ. ರವೀಂದ್ರ ಜಡೇಜಾ ಅವ್ರು ಈ ಸೀರೀಸ್ನಾಗ ಇದ್ರ ಅನ್ನೋದು ಎಷ್ಟೋ ಮಂದಿಗೆ ಗೊತ್ತಿಲ್ಲ. ಸೊ ಆ ಪರಿ ಬಿಲೋ ಆವ್ರೇಜ್ ಪರ್ಫಾರ್ಮೆನ್ಸ್ ಕೊಟ್ಟಾರ ರವೀಂದ್ರ ಜಡೇಜಾ ಅವರು. ಮತ್ತು ನಾ ರವೀಂದ್ರ ಜಡೇಜಾ ಅನ್ನೋ ಅಂದ್ರೆ ಅಂದ್ರೆ ಒಂದು ದೊಡ್ಡ ಗತ್ತಿತ್ತು. ಇವ್ರು ಬಂದ್ರೆ ಎಂಥ ಅಪ್ ಆ್ಯಂಡ್ ಅನ್ಸತ್ರ. ಈಗೇನು ಇಲ್ಲ, ಏನದು ಒಂದು ಅರ್ಥ ಆಗುತ್ತೆ. ಏನು ನಮ್ಮ ಇಂಡಿಯಾ ಟೀಮ್ ಬಾಲಿಂಗ್ ಕಡೆ ಬರೋಣ. ನಮ್ಮ ಇಂಡಿಯಾ ಟೀಮ್ ಬಾಲಿಂಗ್ ನೋಡ್ರಿ ನೀವು, ಕುಲ್ದೀಪ್ ಯಾದವ್ ಈ ನೀವು ಎಟ್ರು ಎಕಾನಮಿ ಹೇಳ್ಕೊತಕ್ಕೇನೆ six point thirty, eight point forty, ನಾ four point thirty, six point sixty three, eight six point eighty three. ನಾ ಈ ಪ್ರತಿ ಎಲ್ಲ ಎಲ್ಲ ಹೇಳೋ ಪ್ರಕಾರ, ಕ್ರಿಕೆಟ್ ಎಕ್ಸ್ಪರ್ಟ್ಗಳು ಹೇಳೋ ಪ್ರಕಾರ, ಓ ಡಿ ಐದಾಗ ನೀವು ಅಬೋವ್ ಸಿಕ್ಸ್ ಎಕಾನಮಿ ಇತ್ತನ ನೀವು ಓ ಡಿ ಐದಾಗ ಎಲಿಜಿಬಲ್ ಆಗೋ ಬೌಲರ್ ಅಲ್ಲ, ರಿಯಲ್. ಓಕೆ, ಇವತ್ತು ನಮ್ಮ ಬೌಲರ್ಸ್ಗಳು ಕೊಟ್ಟಿದ್ದ ಮೋಸ್ಟ್ ಆಫ್ the ಎಲ್ಲರೂ ಎಲ್ಲ ಸಿಕ್ಸ್ ಅಬೋವ್ನ ಕೊಟ್ಟಾರ. ಅವು ಇರ್ಬೋದು ಹರ್ಷಿತ್ ರಾಣ, ಯಾ ಹರ್ಷಿತ್ ಅಲ್ಲ, ಹರ್ಷಿತ್ ರಾಣ ಹತ್ತು ಓವರ್ಗೆ ಎಂಬತ್ನಾಲ್ಕು ಹೊಡೆದಾರ್ತ ಅನ್ಬೋದು ನೀವು, ಕೊಟ್ಟಾರ್ತ ಅನ್ಬೋದು. ಆ ರೀತಿ ರನ್ ರನ್ಸು ಬಡ್ದಾರಲ್ಲ. ಹ್ಞೂ ಮತ್ತು ಆ ರೀತಿ ರನ್ಸ್ ಬಡ್ದ ಅನ್ನೋದ್ರ ಕೊಟ್ಟಿದ್ದು ಎಲ್ಲ ಮಾಫಿ ಮಾಡ್ಲಕ್ಕಾಕತ್ತೆ. ಇನ್ನು ಉಳ್ಕಿದ್ ನಮ್ಮ ಇವರು ಕುಲ್ದೀಪ್ ಯಾದವ್ ಅವರು, ಅವ್ರ ಬಗ್ಗೆ ಹೇಳಬೇಕು. ಆರು ಓವರ್ಗೂ ನಲ್ವತ್ತೆಂಟು ರನ್ ಕೊಟ್ಟಾರ.
ಅಗೇನ್ ಎದಕ್ಕತ್ತು ಕ್ವಶನ್ ಬರ್ತೈತಿ. ಎಂಥ ಮಿಸ್ಟ್ರಿ ಸ್ಪಿನ್ನರ್ ಅವ್ರ ಫಾರ್ಮಿಗೆ ಏನಾಗೈತೋ, ಅವ್ರ ಟೆಕ್ನಿಕ್ ಏನು ತಪ್ಪೈತೋ ಅಥವಾ ಏನಾಗೈತೋ ಗೊತ್ತಿಲ್ಲ. ಅವರು ಇನ್ನು ಅದಂತ ಹೇಳಕ್ಕೆ ಬರಲ್ಲ. ನ್ಯೂಜಿಲೆಂಡ್ದವ್ರು ಆ ಬರೀ ಬೆಟರ್ ಕ್ರಿಕೆಟ್ ಆಡ್ಲತ್ತಾರ. ನಮ್ಮ ಇಂಡಿಯಾ ಟೀಮ್ನ ಹೆಂಗೈತಿ, ಮೊದಲೆಲ್ಲ ನಮ್ಮ ಶಮಿ ಅವರಿದ್ರು, ಬುಮ್ರಾ ಅವರಿದ್ರು, ಸಿರಾಜ್ ಅವರಿದ್ರು, ಆಯ್ತು ಬಿಡುಗ್ರು ನಮ್ಮ ಟೀಮ್ನ ಮೂರು ಮಂದಿ ಆರಾಮ್ ವಿಕೆಟ್ ತಗೋತಾರ ಅಂದ್ರೆ ಈಗ ಹಂಗಿಲ್ಲ, ನೋ ವೇ, ಚಾನ್ಸ ಇಲ್ಲ. ಇವತ್ತು ನಮ್ಮ ಏನು ಮಾಡ್ತಾರ ನಮ್ಮ ಇವ್ರು ನಮ್ಮ ಗಂಭೀರಣ್ಣ ಬರ್ತಾರ, ಇವ್ರು ಆರ್ಷಿಪ್ ಸಿಂಗ್ ಅವ್ರು ಗೊತ್ತಿರ್ತೈತಿ ಅಲ್ಲ, ಆರ್ಷಿಪ್ ಸಿಂಗ್ ಎಲ್ಲ ಚಲೋ ಇರ್ತಾರೆ. ಇವ್ರು ಏನು ಮಾಡ್ತಾರೋ ಎರಡು ಮ್ಯಾಚ್ ಸೀರೀಸ್ ಸೋಲು ತಕ ಸುಮ್ಮಿರೋದು, ಸೀರೀಸ್ ಇನ್ನೇನು ಸೀರೀಸ್ ಕ ಕುತಿಯಾಗೈತಿ ಗೆಲ್ಬೇಕು ಅನ್ನೋ ಟೈಮ್ ಆರ್ಷಿಪ್ ಸಿಂಗ್ ತಂದ್ಬಿಡುದು. ಏನು ಉಪಯೋಗ? ಏನು ಉಪಯೋಗ ಇಲ್ಲ. ಲಾಸ್ಟ್ನ ಮ್ಯಾಚ್ ಆರ್ಷಿಪ್ ಸಿಂಗ್ ತರೋಗಿತ್ತ, ಮೊನ್ನೆ ಮ್ಯಾಚ್ ಆರ್ಷಿಪ್ ಸಿಂಗ್ ಅವ್ರು ತಂದ್ರೇನು ಈಗ ಮೂರು ವಿಕೆಟ್ ತೊಗೊಂಡಾರ Arshdeep Singh with economy of six point thirty. ಅದನ್ನ ಮೊನ್ನೆ ಮ್ಯಾಚ್ ಕರ್ಕೊಂಡ್ರೆ ಪ್ರಸಿದ್ಧ ಕೃಷ್ಣ ಅವ್ರ ಕಡೆ ಹೊಡ್ಸ್ಕೋದಾಕಿರ್ಲಿಲ್ಲ. ಆರ್ಷಿಪ್ ಸಿಂಗ್ ಅವ್ರನ್ನ ಕರ್ಕೊಂಡಿದ್ರೆ ಎಂಥ ಚಂದ ವಿಕೆಟ್ ಬೀಳ್ತಿದ್ವು. ಆ ಇಷ್ಟೊತ್ತಿಗೆ ನಾವು ಸೀರೀಸ್ ಗೆಲ್ತಿದ್ವಿ. ಇವತ್ತಿನ ಮ್ಯಾಚ್ ಗೆದ್ರೆ ನಮ್ಗೆ ಏನು ಫರಕ್ ಬೀಳ್ತಿರ್ಲಿಲ್ಲ. ಡಿಸ್ಗಾಸ್ಟಿಂಗ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀನಿ, ನೋ ವೇ, ಚಾನ್ಸ್ ಇಲ್ಲ ಇವ್ರ ಬ್ಯಾಟಿಂಗ್. ಇನ್ನು ನ್ಯೂಜಿಲೆಂಡ್ದವ್ರ ಬ್ಯಾಟಿಂಗ್ ಹೇಳ್ಬೇಕು. ಈ ನ್ಯೂಜಿಲೆಂಡ್ದವ್ರು ನಮ್ಮಂತ್ರ ಬೆನ್ನ ಹತ್ರ ಬಿಡಂಗಿಲ್ಲ. ಅದ್ರೊಳಗೆ Daryl Mitchell ಒಂಥರ ಸೆಕೆಂಡ್ ಟ್ರಾವಿಸ್ ಹೆಡ್ ಅತ್ತ. ಏನು ನೀ ಅಣ್ಣಂತ ಇಂಡಿಯಾದವ್ರ ಮೇಲೆ ದ್ವೇಷ ಯಾರಿಗ್ ಗೊತ್ತಾ? ಮೊನ್ನೆ ಮ್ಯಾಚ್ ಹೊಡ್ರ, ಇವತ್ತಿನ ಮ್ಯಾಚ್ ಅಮ್ಮ ನೂರ ಮೂವತ್ತೇಳು, ಗ್ಲೆನ್ ಫಿಲಿಪ್ಸ್ ನೂರ ಆರು, ಮೈಕಲ್ ಬ್ರೇಸ್ವೆಲ್ ಇಪ್ಪತ್ತೆಂಟು. ಇವ್ರದ್ದು ಬಿಡ್ರಿ, ನನಗೆ ಇವ್ರದ ಗಾಬರಿ ಆಗ್ಲತ್ತೈತಿ. ಈ ನೂರ ಮೂವತ್ತೇಳು ನೂರ ಆರು ಈ Glenn Phillips and Glenn Phillips ಮತ್ತು Daryl Mitchell ಇವ್ರಿಬ್ರು ನೋಡು ಬಂದಿದ್ದ ಪಾರ್ಟ್ನರ್ಶಿಪ್ ಎಟ್ಟು ಗೊತ್ತಲ್ಲ, ಎರಡು ನೂರ ಹತ್ತೊಂಬತ್ತು ರನ್ ಹೊಡೆದಾರ Daryl Mitchell ಮತ್ತು ಗ್ಲೆನ್ ಫಿಲಿಪ್ಸ್. ಹಾಗೆ ಇವ್ರು ಹೊಡೆದಿದ್ದು ಎಷ್ಟು ಸ್ಕೋರ್ ಗೊತ್ತೇನ್ರಿ ಯಾರು? ನ್ಯೂಜಿಲ್ಯಾಂಡ್ ಟೋಟಲ್ ಹೊಡೆದಿದ್ದು ಮುನ್ನೂರ ಮೂವತ್ತೇಳು. ಆ ಮುನ್ನೂರ ಮೂವತ್ತೇಳಗೆ ಎರಡು ಹತ್ತೊಂಬತ್ತು ಮೈನಸ್ ಮಾಡಿರಿ, ಬಂದಿದ್ದ ಅಗ್ರಿಗೇಟ್ ಸ್ಕೋರ್ ಎಲ್ಲ ಇವ್ರಿಬ್ಬರ ಸೇರಿಸಿ ಹೊಡೆದಾರ. ನಮ್ಮ India team bowling no way, ನೂರ ಎಂಬತ್ತೆಂಟು ಬಾಲ್ ಹೋದ್ರೆ ಒಂದು ವಿಕೆಟ್ ತಗೊಳ್ಳಿಲ್ಲ. ಬಾಲಿಂಗ್ ಏನೈತೆ ಗೊತ್ತಿಲ್ಲ, ಎಲ್ಲ ಶಿವ ಅರ್ಪಣ ಮಸ್ತು, ಏನು ಮಾಡಕ್ಕೆ ಬರಲ್ಲ. ಸೀರೀಸ್ ಸೋತಂತ್ರ ಆಯಿತು. ಈ ಸೀರೀಸ್ ಅಂದ್ರೆ ಏನೇ ಟೇಕ್ ಅವೇಸ್ ಅಂದ್ರೆ ಒಂದು ಸೀದಾ ಹೇಳ್ಬಿಡೋಕೈತಿ ಏನಂದ್ರೆ, Kuldeep Yadav is a not old Kuldeep Yadav. Kuldeep Yadav ಹಳಿ ಕುಲ್ದೀಪ್ ಯಾದವ್ ಆಗಿ ಇಲ್ಲ. ಮುಂದೆ ಬರೋ ಸೀರೀಸ್ದಾಗ ಆದ್ರೆ ಮುಂದಿನ ಆರು ತಿಂಗಳು ಬಿಟ್ಟೆ ಸೀರೀಸ್ ಅದೇನು ಚಿಂತಿಲ್ಲ. ಆದ್ರೆ ಮುಂದೆ ಬರೋ ಏನಕ್ಕೆ ಆಡ್ದಾಗಾದ್ರು ಕುಲ್ದೀಪ್ ಯಾದವ್ ಹಳಿ ಕುಲ್ದೀಪ್ ಯಾದವ್ ಆಗಿಲ್ಲ. ಸೊ ಅದಕ್ಕೆ ಇವ್ರನ್ನ ಬಿಟ್ರೆ ಭಾಳ ಚಲೋ. ಮತ್ತು ಇನ್ನೊಂದು ಪ್ರಸಿದ್ಧ ಕೃಷ್ಣ ಭಾಳ ರನ್ ಕೊಟ್ಟಾರ, ಇವ್ರನ್ನ ಬಿಟ್ರೆ ಭಾಳ ಚಲೋ. ನಾವು ಸೈಜ್ಕೊಟ್ಟು ಸಹಿಸ್ಕೊಂಡಿಕರೆ ಈ ಪರಿ ಸಹಿಸ್ಕೊಟ್ಟು ಆಗಲ್ದಾಗದ. ಓಕೆ, ನೋಡೋಣ ಏನಾಕೈತೆ ಮುಂದಿನ ಮುಂದೆ. ಇನ್ನು ಅಟ್ಟು ಸೀರೀಸ್ ಅಂದ್ರೆ ಮುಗಿದು ಸೀರೀಸ್ ಸೋತ್ವಿ ನಮ್ಮ ಇಂಡಿಯಾದಾಗ. ಒಂದು ಕಾಲದಾಗ ಹೆಂಗಿತ್ತು ನಮ್ಮ ಇಂಡಿಯಾದಾಗ ಬಂದ ನಮ್ಮ ಇಂಡಿಯಾ ಟೀಮ್ ಮುಟ್ಲಕ್ಕ ಎಲ್ಲಾರು ಅನ್ಸ್ತಾರ. ಈಗ ಬಂದವ್ರೆಲ್ಲ ನಮ್ಮ ಸೀರೀಸ್ ಸೋಲ್ ಸೋಲ್ಸ್ ಹೊಂಟಾರ.
ಎಲ್ಲಿಂದ್ರ ಎಲ್ಲಿಗೆ ಬಂದೇವ ಅನ್ಸ್ಲತ್ ನಮ್ಗೆ, ಛೇ ಅನ್ಸ್ಲತ್. ಏನು ಮಾಡಕ್ಕೆ ಬರಲ್ಲ. ನಮ್ಮ ಇಂಡಿಯಾ ಟೀಮ್ನವ್ರು ಮೂರನೇ ಓಡಿಐ ಓಡಿಐ ಸೋತರು. It hard reality, we have to expect it, ಒಪ್ಕೊಳ್ಳೇಬೇಕು. ಮುಂದೆ ಇದ್ರ ನಂತರ ಏನಂದ್ರೆ ಅರ್ಥ ನಮ್ಮ ಟಿ ಟ್ವೆಂಟಿ ಸೀರೀಸ್ ತೋರಿಸ್ತೀವಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಮುಗಿಸೋಣ, ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಂಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೆ ನೋಡಿ ಸಿಗೋಣ. ಎಲ್ರಿಗೂ ನಮಸ್ಕಾರ.